ಮೂಲಭೂತವಾದ ಹೆಸರಿನಲ್ಲಿ ಹಿಂಸೆಗಳನ್ನು ಮಾಡುವಂತ ಪ್ರಯತ್ನ. ಸಾವರ್ಕರ್ ಬಗ್ಗೆ ನಾನು ಹೇಳ್ತಾರೆ ಹೊಸದೇನಲ್ಲ, ಇದು ಅಕ್ಸೆಪ್ಟೆಡ್ ಟ್ರೂತ್. ಅದು ಅದೇ ತಪ್ಪು, ಅದರಲ್ಲಿ ನಾನೇನು ಸುಳ್ಳು ಹೇಳಿಲ್ಲ. ದೇವರು ಮತ್ತು ಹಿಂದೂ ಧರ್ಮದ ಮೇಲೆ ಅಪಾರ ನಂಬಿಕೆ, ನಾಸ್ತಿಕ ಅಲ್ಲ ಗಾಂಧಿಯವರು, ಆಸ್ತಿಕ. ಸಾವರ್ಕರ್ ಅವರು ನಾಸ್ತಿಕರು, ಗಾಂಧಿ ಅವರು ಸಸ್ಯಾಹಾರಿ, ಸಾವರ್ಕರ್ ಅವರು ಮಾಂಸಾಹಾರಿ. ಇವತ್ತು ನೋಡಿ, ನಮ್ಮನ್ನ ದೇಶದ್ರೋಹಿಗಳಂತ ಕರೀತಾರೆ. ಈಗ ನನ್ನ ಮನೆನೇ ಅರ್ಧ ಪಾಕಿಸ್ತಾನ ಅಂತ ಹೇಳ್ತಾರೆ. ಇದು ಮೂಲಭೂತವಾದ. ಮೀಡಿಯಾಗಳಲ್ಲಿ ನಾವು ಯಾವ್ದೋ ಒಂದು ತಗೊಂಡು ಅದನ್ನೇ ಹೈಲೈಟ್ ಮಾಡ್ಬೇಕು. ಇಡೀ ಸಾರಾಂಶನ ನೀವು ನೋಡಿದ್ರೆ ನಮ್ಮ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಈ ಮೂಲಭೂತವಾದವನ್ನು ಎದುರಿಸಬೇಕಾದ್ರೆ ನಾವೇನ್ ಮಾಡ್ಬೇಕು? ಸಾವರ್ಕರ್ ಅವರ ಜೀವನ ಶೈಲಿ ಹೇಗಿತ್ತು, ಗಾಂಧಿಯವರ ಜೀವನ ಶೈಲಿ ಹೇಗಿತ್ತು, ಗಾಂಧಿವಾದ ಎಷ್ಟು ನಮ್ಮ ದೇಶಕ್ಕೆ ಮುಖ್ಯ, ಈ ಮೂಲಭೂತವಾದ ಎಷ್ಟು ದೇಶಕ್ಕೆ ಹಾನಿಕಾರಕ. ಅದು ಯಾವುದೇ ಮೂಲಭೂತವಾದ, ಏನು ಮೂಲಭೂತವಾದ ಅಂತ ಏನು, ನಾವು ಇನ್ನೊಬ್ಬರ ಅಭಿಪ್ರಾಯನ ಸಹಿಸೋದಿಲ್ಲ, ನಮ್ಮ ವಾದನೆ ಸರಿ, ನಾವ್ ಹೇಳಿದ್ದೇ ಸರಿ, ಇದು ಒಪ್ಕೊಳ್ಬೇಕು, ಅದು ಮೂಲಭೂತವಾದ. ಆ ಮೂಲಭೂತವಾದ ಅದು ಒಳ್ಳೇದಲ್ಲ, ಅದನ್ನ ಎದುರಿಸ್ಬೇಕಾದ್ರೆ ಈ ಗಾಂಧಿಯವರು ಗಾಂಧಿವಾದ ನಮಗೆ ಬೇಕಂತ ಹೇಳ್ತಾರೆ ಅಷ್ಟೇ, ಇನ್ನೇನು. ಮತ್ತೆ ನಾನು ಹೇಳಿರುವಂತದ್ರಲ್ಲಿ ಯಾವ್ದು ಹೊಸ ವಿಷಯನೇ ಇಲ್ಲ, ಎಲ್ಲ ಬರ್ದಿರೋದು ಗೊತ್ತಿರೋ ವಿಚಾರಗಳೇ. ಅದೇ ಒಂದು ಸೆಮಿನಾರ್ ನಾನು ಒಂದು ನಾನೇನು ಯಾವುದೇ ಒಂದು ನಾನು ರಾಜಕೀಯವಾಗಿ ಮಾತಾಡ್ಲಿಲ್ಲ, ಯಾವುದೇ ರಾಜಕೀಯ ಪಕ್ಷದ ಬಗ್ಗೆ ಮಾತಾಡ್ಲಿಲ್ಲ. ಏನಾಗುತ್ತೆ, ಮೀಡಿಯಾಗಳಲ್ಲಿ ನಾವ್ ಯಾವ್ದೋ ಒಂದ್ ತಗೊಂಡು ಅದನ್ನೇ ಹೈಲೈಟ್ ಮಾಡ್ಬೇಕು. ಇಡೀ ಸಾರಾಂಶನ ನೀವು ನೋಡಿದ್ರೆ ನಮ್ಮ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಈ ಮೂಲಭೂತವಾದವನ್ನು ಎದುರಿಸ್ಬೇಕಾದ್ರೆ ನಾವೇನ್ ಮಾಡ್ಬೇಕು? ಇವತ್ತು ನೋಡಿ, ನಮ್ಮನ್ನ ದೇಶದ್ರೋಹಿಗಳಂತ ಕರೀತಾರೆ. ಈಗ ನನ್ನ ಮನೆನೇ ಅರ್ಧ ಪಾಕಿಸ್ತಾನ ಅಂತ ಹೇಳ್ತಾರೆ. ಇದು ಮೂಲಭೂತವಾದ. ಅಂದ್ರೆ ನಮ್ಮ ಯಾರು ಇವರ ಒಂದು ಸಿದ್ಧಾಂತಕ್ಕೆ ವಿರುದ್ಧವಾಗಿರ್ತಾರೆ, ಮೂಲಭೂತವಾದ ಹೆಸರಿನಲ್ಲಿ ಹಿಂಸೆಗಳನ್ನು ಮಾಡುವಂತ ಪ್ರಯತ್ನ. ಅದಕ್ಕೆ ಗಾಂಧಿವಾದ ಏನಂತ ಹೇಳಿದ್ರೆ ಪ್ರಜಾಪ್ರಭುತ್ವದ ನಂಬಿಕೆ, ಜನರನ್ನ ನಾವು ಮಾತನಾಡಿಸ್ಬೇಕು, ಜನರನ್ನ ಪ್ರೀತಿಸ್ಬೇಕು, ಗೌರವಿಸ್ಬೇಕು, ಅದ್ರ ಬಗ್ಗೆ ಮಾತಾಡ. ನಿಮ್ಗೆ ಏನಂತ ಹೇಳಿದ್ರೆ ಬರೀ ಮಾಂಸಾಹಾರಿ ಅಂತಾನೆ ನೀವು ಅದಕ್ಕೆ ಆ ಪಾಯಿಂಟ್ ಮೇಲೆ ಟಿವಿ ಮೀಡಿಯಾ ಬೇಕಾಗಿಲ್ಲ, ಯಾಕಂದ್ರೆ ಸುದ್ದಿ ಆಗ್ಬೇಕು. ಬಟ್ ರಿಯಾಲಿಟಿ ಏನಂತ ಹೇಳಿದ್ರೆ ಅವರೇ ಒಪ್ಕೊಂಡಿದ್ರು. ಸಾವರ್ಕರ್ ಬಗ್ಗೆ ನಾನು ಹೇಳ್ತಾರೆ ಹೊಸದೇನಲ್ಲ, ಇದು ಅಕ್ಸೆಪ್ಟೆಡ್ ಟ್ರೂತ್. ಅದು ಅದೇ ತಪ್ಪು, ಅದರಲ್ಲಿ ನಾನೇನು ಸುಳ್ಳು ಹೇಳಿಲ್ಲ. ಈ ಸಾವರ್ಕರ್ ಅವರ ಮೂಲಭೂತವಾದ ಎದುರಿಸಬೇಕಾದ್ರೆ ನಾವು ಗಾಂಧಿವಾದ ನಮ್ಮ ನಮ್ಮನ್ನು ಅಳವಡಿಸ್ಬೇಕು, ಎಲ್ರಿಗೂ ಗೌರವಿಸ್ಬೇಕು. ಗಾಂಧಿಯವರು ಆ ಹಿಂದೂ ಧರ್ಮದ ಬಗ್ಗೆ ಅಪಾರವಾದ ನಂಬಿಕೆ, ಗೌರವ ಅಲ್ವಾ? ಆದ್ರೆ ಬೇರೆ ಧರ್ಮಗಳನ್ನು ಕೂಡ ಅವರು ಅಷ್ಟೇ ಗೌರವದಿಂದ ನೋಡ್ತಾ ಇದ್ರು. ಅದಕ್ಕೆ ಯಾರು ವಿರುದ್ಧ ಇರ್ತಾರೋ ಅದು ಯಾರನ್ನು ಕೂಡ ನಾವು ಸಹಿಸಬಾರ್ದು. ಗಾಂಧಿವಾದ ಬೇರೆ. ಗಾಂಧಿ ಗಾಂಧಿಯವರು ಒಬ್ಬ ಧಾರ್ಮಿಕ ಅವರು, ಅಂದ್ರೆ ಅತ್ಯಂತ ದೇವರು ಮತ್ತು ಹಿಂದೂ ಧರ್ಮದ ಮೇಲೆ ಅಪಾರ ನಂಬಿಕೆ, ನಾಸ್ತಿಕ ಅಲ್ಲ ಗಾಂಧಿಯವರು, ಆಸ್ತಿಕ. ಸಾವರ್ಕರ್ ಅವರು ನಾಸ್ತಿಕರು, ಗಾಂಧಿ ಅವರು ಸಸ್ಯಾಹಾರಿ, ಸಾವರ್ಕರ್ ಅವರು ಮಾಂಸಾಹಾರಿ. ಮತ್ತು ಗಾಂಧಿಯವರು ಅನೇಕ ಸಂಪ್ರದಾಯಗಳ ಬಗ್ಗೆ ಬಹಳ ಅವ್ರಿಗೆ ಆ ವಿಶ್ವಾಸ. ಸಾವರ್ಕರ್ ಅವರು ಆಧುನಿಕ ಚಿಂತನೆ ಮಾಡುವಂತ ರೀತಿಯಲ್ಲಿ ಅವ್ರದ್ದು ಚಿಂತನೆಗಳಿತ್ತು. ಅದೇ ಅವರ ಹೋಲಿಕೆಗಳು ಮಾಡ್ತಾ ಇದ್ದಾರೆ ಅಷ್ಟೇ, ಬೇರೆ ಏನಿಲ್ಲ.